ಕೆಸವಿನಕೆರೆ ಗ್ರಾಮದಲ್ಲಿ ರೈತ ಸಂಘಕ್ಕೆ ಸೇರ್ಪಡೆ, ಗ್ರಾಮ ಘಟಕ ಸ್ಥಾಪನೆ ಕಾರ್ಯಕ್ರಮ. ಯುವ ಸಮೂಹದ ಶಕ್ತಿ ರೈತ ಸಂಘಟನೆಗಳಿಗೆ ಮಹಾಶಕ್ತಿಯಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಸಂಚಾಲಕ ಡಾಕ್ಟರ್ ಅರುಣ್ ಕುಮಾರ್ ಹೇಳಿದರು. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಕೆಸವಿನಕೆರೆ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ವತಿಯಿಂದ ಆಯೋಜಿಸಿದ ರೈತ ಸಂಘಕ್ಕೆ ಸೇರ್ಪಡೆ ಮತ್ತು ಗ್ರಾಮ ಘಟಕ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಂಘಟನೆಯಲ್ಲಿ ರೈತ ಸಂಘವನ್ನು ಜಾತ್ಯತೀತ, ಪಕ್ಷಾತೀತವಾಗಿ ಮುಂದುವರಿಸಿಕೊಂಡು ಹೋಗೋಣ ಎಂದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ಲೋಕೇಶ್ ಮಾತನಾಡಿ, ಗ್ರಾಮೀಣ ಪ್ರದೇಶದ ಯುವಕರು ರೈತರ ಸಮಸ್ಯೆ ಬಗೆಹರಿಸಲು ಸಂಘಟನೆಗೆ ಸೇರಿಕೊಳ್ಳುತ್ತಿರುವುದು ನಿಜಕ್ಕೂ ಸಂತಸದ ವಿಚಾರ. ಸರ್ಕಾರದಿಂದ ನಿಜವಾದ ರೈತನಿಗೆ ಸಿಗಬೇಕಾದಂಥ ಎಲ್ಲ ರೀತಿ ಸವಲತ್ತುಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು ಎಂದರು. ರೈತ ಸಂಘದ ತಾಲೂಕು ಅಧ್ಯಕ್ಷ ಸುಂದರೇಗೌಡ ಮಾತನಾಡಿ, ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ಯುವಕರು ಸೇರಿದಂತೆ ರೈತರು ನಮ್ಮ ಸಂಘಟನೆಗೆ ಬೆಂಬಲ ನೀಡುತ್ತಿದ್ದಾರೆ. ಅವರ ಬೆಂಬಲವೇ ನಮಗೆ ಶಕ್ತಿಯಾಗಿದೆ. ನೀವು ಧರಿಸುವ ಹಸಿರು ಶಲ್ಯಕ್ಕೆ ವಿಶೇಷ ಗೌರವವಿದೆ. ದಯಮಾಡಿ ಯಾರೂ ಕೂಡ ಅದಕ್ಕೆ ಅಪಮಾನ ಮಾಡುವಂತೆ ಕೆಲಸ ಮಾಡಬಾರದು ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಗೌರವ ಅಧ್ಯಕ್ಷ ದಿನೇಶ್, ಮಹಾಪ್ರಧಾನ ಕಾರ್ಯದರ್ಶಿ ಚಿಕ್ಕನೇರಳೆ ರಾಜಶೇಖರ್, ಪ್ರಧಾನ ಕಾರ್ಯದರ್ಶಿ ಕುಬೇರ, ಮುಖಂಡರಾದ ಪುಟ್ಟಸ್ವಾಮಿ, ನಾಗರಾಜು, ಕೆ ಮಹಾದೇವ್, ನಜೀರ್ ಅಹಮದ್ ಚಿಕ್ಕನೇರಳೆ, ಮಹೇಶ್, ನಾಗೇಶ್, ಜಗದೀಶ್, ಸಣ್ಣಯ್ಯ, ಕುಮಾರ, ರವಿಶೆಟ್ಟಿ, ಮಹಾದೇವ್, ಅನಿಲ್, ಮುತ್ತುರಾಜು, ಹರೀಶ್, ಬಸವರಾಜು, ಸ್ವಾಮಿ, ಸಚಿನ್, ದರ್ಶನ್, ಮಹೇಶ್, ಗಣೇಶ್, ಅರವಿಂದ, ಅವಿನಾಶ್, ರಾಜು, ಸಚಿನ್ ಕೆಎನ್ ಸೇರಿದಂತೆ ಹಲವರು ಇದ್ದರು.
ಶಕ್ತಿ ಇನ್ನೆಲ್ಲೂ ಸಿಕ್ಕದೇ ಇಲ್ಲ. ಯಾವ ರಾಜಕೀಯದಲ್ಲೆಲ್ಲ, ಯಾವ ಶಕ್ತಿಲೂ, ಯಾವ ಅಧಿಕಾರಿಗಳಲ್ಲ, ಯಾರು ಎಲ್ಲರೂ ಮೀರ್ಸಂಥ ಒಂದು ಇದು ಒಂದು ಶಕ್ತಿನ ಈ ನಿಮ್ಮ ಗ್ರಾಮಕ್ಕೆ ಮುಖಾಂತರವಾಗಿ ನಿಮ್ಮೂರಲ್ಲಿ ನೀವೇ ಒಂದು ಉದ್ಘಾಟನೆ ಮಾಡಿ ಈ ಶಕ್ತಿನ ಇವತ್ತು ಹುರಿದುಂಬಿಸಿದಿರಿ. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ಕೋರುತ್ತಾ, ಈ ಸಂಘಟನೆ ಭಾರಿ ಅಚ್ಚುಕಟ್ಟಾಗಿ, ಭಾರಿ ಚೆನ್ನಾಗಿ, ಬರೀ ಇವತ್ತೇನೋ ಸುಮ್ಮನೆ ಒಂದು ನೆಪ ಮಾತ್ರಕ್ಕೆ ಹಸಿರು ಶಾಲು ಹಾಕೊಂಡು ನಾನು ರೈತನ ಮಗ ಅಂತಲೋ ಇಲ್ಲ ಹಸಿರು ಶಾಲು ಹಾಕೊಂಡು ಸುಮ್ಮನೆ ಫೋಟೋ ತೆಗೆಸ್ಬೇಕಲ್ಲ. ನಾವು ಹುಟ್ಟು ಹೋರಾಟಗಾರ. ಅಂದ್ರೆ ಹುಟ್ಟು ಹೋರಾಟ ಅಂದರೆ ನಮ್ಮ ಸ್ವಯಂವಾಗಿ ನನಗೇನೋ ಬೇಕು, ಯಾರೋ ಪಕ್ಕದ ಮೇಲೆ ಹೋರಾಟ ಮಾಡೋಕ್ಕಲ್ಲ ನಾವು ಈ ಸಾಲ ಹಾಕೊಂಡಿರೋದು. ನಮಗೆ ಸರ್ಕಾರದಿಂದ ಆಗಲಿ, ಯಾವುದೋ ಒಂದು ಅಧಿಕಾರಿಗಳಿಂದ ಆಗಲಿ, ಯಾರೋ ಬೇರೆ ಒಂದು ಸಂಘಟನೆಯಿಂದ ಆಗಲಿ, ನಮಗೇನಾದ್ರು ನಮ್ಮ.